ಅತ್ಯಂತ ಸ್ಥೂಲವಾದ ಭಾಗ ಆಹಾರದಲ್ಲಿ ಯಾವುದಿದೆಯೋ ಅದು ವಿಸರ್ಜನೆಯಾಗಿ ಹೋಗುತ್ತೆ. ಈಗ ನಮ್ಮ ಮನಸ್ಸು ಹೇಗಿರಬೇಕು ಅನ್ನುವುದು ನಮ್ಮ ಆಹಾರವನ್ನು ತೀರ್ಮಾನಿಸುತ್ತದೆ. ಆಹಾರ ಶುದ್ಧೇ ಸತ್ವ ಶುದ್ಧಿ ಅಂತ ಉಪನಿಷತ್ತಿನಲ್ಲಿ ಒಂದು ಮಾತು ಬರುತ್ತದೆ. ಯಾವುದೇ ಒಂದು ಮಾಂಸಾಹಾರವನ್ನು ನಾವು ತೆಗೆದುಕೊಂಡಾಗ ಆ ಪ್ರಾಣಿಯನ್ನು ಕೊಂದು ನಾವು ಈ ಆಹಾರವನ್ನು ಸೇವಿಸ್ತಾ ಇದ್ದೇವೆ ಅಂತಲೇ ಅರ್ಥ. ಅದನ್ನು ಬೇರೆ ಯಾರಾದ್ರೂ ಕೊಂದಿರಬಹುದು, ಆ ಕೊಂದ ಪಾಪ ನಮಗೇ ಬರುವುದು. ಯಾಕಂದ್ರೆ ಆ ಆಹಾರವನ್ನು ಸೇವಿಸಿದವರು ನಾವು. ಮತ್ತು ಒಂದು ಜೀವಿ ತೀರಿಕೊಳ್ಳುವಾಗ ಅದು ತುಂಬಾ ಒದ್ದಾಡುತ್ತೆ. ಒಂದು ಜೀವಿ ತೀರ್ಕೊಳ್ಳುವಾಗ ಅದನ್ನು ಯಾರಾದ್ರೂ ಕೊಲ್ತಾ ಇದ್ದಾರೆ ಅಂತ ಅದಕ್ಕೆ ಗೊತ್ತಾಗತ್ತಲ್ಲ, ಆ ಕೊಲ್ಲುವ ವ್ಯಕ್ತಿಯ ಬಗ್ಗೆ ಇವ- ಈ ಜೀವಿಗೆ ತುಂಬಾ ಆಕ್ರೋಶ, ವೈರ, ದ್ವೇಷ, ಕೋಪದ ಭಾವನೆ ಬರುತ್ತೆ. ಆ ಜೀವಿಯ ಮಾಂಸದಲ್ಲಿ ಈ ಆಕ್ರೋಶ, ಕೋಪ, ವೈರ, ದ್ವೇಷ ಮತ್ತು ಆ ಸಾಯ್ತಾ ಇರುವಂತಹ ನೋವು, ವೇದನೆ ಅದೆಲ್ಲ ಅಡಕವಾಗಿರುತ್ತೆ. ಆ ಮಾಂಸದ, ಆ ಜೀವಿಯ ಮಾಂಸದ ಕಣಕಣದಲ್ಲಿ ಈ ಎಲ್ಲ ಭಾವನೆಗಳು ಸುಪ್ತವಾಗಿ ಅನುರೂಪದಿಂದ ಸೇರಿಕೊಳ್ಳುತ್ತವೆ. ಇಂಥ ಆಹಾರವನ್ನು ಸೇವಿಸಿ ಮನುಷ್ಯ ಅತ್ಯಂತ ಹಿಂಸಾಪರ, ಕ್ರೋಧಿ, ದ್ವೇಷಿ, ವೈರಿ ಆಗ್ತಾನೆ ಅನ್ನುವುದು ಪ್ರಯೋಗಗಳಿಂದ ಇವತ್ತು ಸಾಬೀತು ಆಗಿರುವಂತಹ ಸತ್ಯ ಸಂಗತಿ. ಆಹಾರದ ಪ್ರಭಾವ ಮನಸ್ಸಿನ ಮೇಲೆ ಇದ್ದೇ ಇದೆ. ಈಗ ಒಂದು ಮಾಂಸವನ್ನು ತಿನ್ನುವ ಹುಲಿಯನ್ನು ನೋಡಿ, ಹುಲ್ಲನ್ನು ತಿನ್ನುವ ಆನೆಯನ್ನು ನೋಡಿ, ಎಷ್ಟು ವ್ಯತ್ಯಾಸ ಇದೆ ನೋಡಿದ್ರೆ, ಹುಲಿಯಲ್ಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟೇ ಶಕ್ತಿ ಆನೆಯಲ್ಲೂ ಇದೆ. ಆದ್ರೆ ಆನೆ ಎಷ್ಟು ಸೌಮ್ಯವಾಗಿದೆ, ಹುಲಿ ಎಷ್ಟು ಕ್ರೂರ, ದ್ವೇಷಿ ಭಾವದಿಂದ ಕೂಡಿದೆ. ಅದಕ್ಕೆ ಕಾರಣ ಏನು? ಅವು ಅವು ತೆಗೆದುಕೊಳ್ಳುವಂತಹ ಆಹಾರ ಪದ್ಧತಿ.